ಅಟ್ಯಾಕ್ ಮಾಡುವಾಗ ಹೀಗೆ ಹೇಳ್ತಾ ಇದ್ರಂತೆ, ನೀವು ಸುಹಾಸನ್ನ ಈ ತರ ಎಲ್ಲ ಮಾಡಿದ್ದು ಅಂತ ಹೇಳಿದಾರಂತೆ ಅವರು.
ಇವ್ರಿಗೂ ಅವನಿಗೂ ಸಂಬಂಧನೇ ಇಲ್ಲ.
ಆ ತರ ಹೇಳಿದಾರಂತ ಶಾಫಿ ಶಾಫಿ.
ಹೇಳಿದಾನೆ ಅಂತಂದು ಯಾರೋ ಅವ್ರು ಇನ್ನೊಬ್ರು ಹೇಳ್ತಿರ್ತಾರೆ. ಹೌದಾ? ಸುಹಾಸ್ ಬಗ್ಗೆ ಮಾತಾಡಿದ್ರಂತೆ ಅವಾಗ.
ಹಾ, ಸುಹಾಸ್ ಅಣ್ಣನನ್ನ ಈ ತರ ಎಲ್ಲ ನೀವು ಮಾಡಿದ್ದು ಅಂತ ಹೇಳಿ ಅವರು ಹೇಳ್ತಾ ಇದ್ರಂತೆ.
ಸುಹಾಸ್ ಅಣ್ಣ ಅನ್ನೋದವರು, ಸುಹಾಸ್ ಅಣ್ಣನನ್ನು ನೀವು ಹಿಂಗೆ ಮಾಡಿದ್ದಲ್ಲ, ಇವ್ರಿಗೂ ಅವ್ರಿಗೂ ಸಂಬಂಧ ಇಲ್ಲ.
ಹಾ ಹಾ ಸುಹಾಸ್ ಅಣ್ಣನ ಸಂಬಂಧ ಇಲ್ಲ.
ಈ ರಹೀಮಿಗೆ ಥ್ರೆಟ್ ಇತ್ತು ಅಂತ ಯಾವತ್ತಾದ್ರೂ ಹೇಳಿಕೊಂಡದ್ದುಂಟಾ ಮನೆಯಲ್ಲಿ? ಈ ಹಿಂದಿನ ದಿನ ಕರೆದ್ರಲ್ಲ, ಅದಕ್ಕಿಂತ ಮುಂಚೊಮ್ಮೆ ಏನಾದ್ರೂ ತಯಾರು ಮಾಡಿದ್ರ ಸುಹಾಸ್ನಿಂದ ಆದ ಮೇಲೆ?
ರಹೀಮನ ಕೊಲೆ, ಅವನು ಒಬ್ಬ ಮುಸಲ್ಮಾನ ಅಲ್ಪಸಂಖ್ಯಾತ ಅಂದ ಒಂದೇ ಕಾರಣಕ್ಕೆ ಟಾರ್ಗೆಟ್ ಮಾಡಿ ಕೊಂದಿದ್ದಾರೆ. ಅಂದ್ರೆ ಇದು ಇಂಡಿವಿಜುವಲ್ ಟಾರ್ಗೆಟ್ ಅಲ್ಲ, ಇದು ಕಮ್ಯುನಿಟಿ ಟಾರ್ಗೆಟ್. ಅವನು ಒಂದು ಧರ್ಮಕ್ಕೆ ಸೇರಿದ್ದಾನೆ ಅಂದ ಒಂದು ಕಾರಣದಿಂದಾನೇ ಕೊಲೆ ಮಾಡಿದ್ರೆ ಅದೇ ಭಯೋತ್ಪಾದನೆ, ಅದೇ ಟೆರರಿಸಮ್. ಅಲ್ಲಿ ಭಾಷ ಬಾಜ್ಪೇಯಿಯಲ್ಲಿ ಭಾಷಣ ಮಾಡಿದ್ದಾರೆ, ನಾವು ಕೊಲ್ಲುತ್ತೀವಿ ಅನ್ನೋ ಮೆಸೇಜನ್ನ ಲೌಡ್ ಅಂಡ್ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಎರಡು ದಿವಸಲ್ಲೇ ನಾವು ಪ್ಲೇಸ್ ಫಿಕ್ಸ್ ಮಾಡ್ತೀವಿ, ಯಾರನ್ನ ಹೊಡಿಬೇಕಂತ ಹೇಳ್ತೀವಿ, ನೀವು ಹೊಡಿಬೇಕು ಅದನ್ನು ನೀವು ತೀರ್ಮಾನ ಮಾಡಿ ಅಂದೆಲ್ಲ ಭಾಷಣ ಮಾಡಿದ್ದಾರೆ. ಇಪ್ಪತ್ತೈದು ಭಾಷಣ ಆಗುತ್ತೆ, ಇಪ್ಪತ್ತೇಳು ಮರ್ಡರ್ ಆಗುತ್ತೆ. ಸೊ ಇಂಥ ಭಾಷಣ ಮಾಡೋರನ್ನ ಇಂಡಿವಿಜುವಲ್ ಟೆರರಿಸ್ಟ್ ಎಂದು ಡಿಕ್ಲೇರ್ ಮಾಡಿದರೆ ಇದನ್ನು ಕಂಟ್ರೋಲ್ ಮಾಡಬೇಕಾಗುತ್ತದೆ. ಹೇಟ್ ಸ್ಪೀಚ್ಗೆ ಆ ಕಾನೂನನ್ನು ಡೈಲ್ಯೂಟ್ ಮಾಡಿಬಿಟ್ಟಿದ್ದಾರೆ. ಆ ಕಾನೂನಲ್ಲಿ ಅರೆಸ್ಟ್ ಮಾಡೋಂಗಿಲ್ಲ, ಕೇಸ್ ರಿಜಿಸ್ಟರ್ ಮಾಡ್ತಾರೆ, ತಕ್ಷಣ ಸ್ಟೇ ಸಿಗ್ಬಿಡುತ್ತೆ. ಅದಕ್ಕೆ ಕಾರಣ ಏನು ಮಾಡಬೇಕಂದು ತರಬೇತಿನೂ ಪೊಲೀಸರಿಗೆ ಇಲ್ಲ ಅಂತ ಕಾಣ್ತಾ ಇದೆ. ನೋಡಿ, ಇದು ಒಂದು ಕೈಯಲ್ಲಿ ಎಕ್ಸ್ಪ್ಲೋಸಿವ್ ಇರುತ್ತೆ, ಬಾಂಬ್ ಇರುತ್ತೆ, ಬಂದೂಕ್ ಇರುತ್ತೆ, ಬೇಲಾಗ್ಬಿಡುತ್ತೆ. ಇನ್ನೊಂದು ಕೈಯಲ್ಲಿ ಬರೀ ಕಲ್ಲಿರುತ್ತೆ, ಕೋಲಿರುತ್ತೆ. ಕಲ್ಲು ಏನೋ ಹೊರದೇಶದಿಂದ ಬಂದಿರೋ ಕಲ್ಲಲ್ಲ, ಇಲ್ಲೇ ಬಿದ್ದಿರೋ ಕಲ್ಲು ಇಲ್ಲಿ ಇದ್ರೆ ಕಲ್ಲು ಕೈಯಲ್ಲಿ ಇತ್ತು, ಅವನು ಮುಸಲ್ಮಾನ, ಬೇಯ್ಲೇ ಬಿಡಲ್ಲ, ಹತ್ತು ವರ್ಷ ಒಳಗಡೆ ಹಾಕ್ತಾರೆ. ಕಲ್ಲಿದ್ರೆ ಜೈಲು, ಬಾಂಬ್ ಇದ್ರೆ ಬೇಯ್ಲು. ಇದು ಕಾನೂನು ಪ್ರಕಾರನೇ ತಪ್ಪು. ಸುಭಾಷ್ ಶೆಟ್ಟಿ ಅನ್ನೋವನು ಒಂದು ಅದು ಟಾರ್ಗೆಟೆಡ್ ಕಿಲ್ಲಿಂಗ್. ಅವನು ಎರಡು ಕೊಲೆ ಮಾಡಿದ್ದಾನೆ. ಈಗ ಹಪ್ತಾ ವಸೂಲಿ ಮಾಡೋನು, ಅವನ ಮೇಲೆ ದ್ವೇಷ ಇತ್ತು. ದ್ವೇಷ ಅಂದ್ರೆ personal revenge, personal. So personal ರಿವೆಂಜಿಗೆ murder ಆಗಿದೆ. ಅದು three not two N I A ಹೆಂಗ್ ಬರುತ್ತೆ? ಆ definition two K L M U A P act, terrorist act, terrorist gang, terrorist organisation. ಈಗ ಸುಗಾ ಅವ್ರು ಯಾರನ್ನೆಲ್ಲ ಬಂಧಿಸಿದ್ದಾರೆ, ಅವ್ರು ಯಾರು ಟೆರರಿಸ್ಟ್ ಆರ್ಗನೈಸೇಷನ್ ಅಲ್ಲ, ಟೆರರಿಸ್ಟ್ ಗ್ಯಾಂಗ್ ಇಲ್ಲ, ಟೆರರಿಸ್ಟ್ ಆಕ್ಟ್ ಇಲ್ಲ. ಅದಕ್ಕೆ ತ್ರೀ not two ಇದೆ. ಆಕ್ಚುಲಿ ರಹೀಮನ್ನು ಕೊಂದಿದ್ದಾರಲ್ಲ, ಅದು ಎನ್ ಐ ಎಗೆ ಹೋಗ್ಬೇಕಾಗಿತ್ತು. ರಹೀಮ್ಗೆ ಪರ್ಸನಲ್ ಇಂಡಿವಿಜುವಲ್ ಟಾರ್ಗೆಟ್ ಅಲ್ಲ, ಕಮ್ಯುನಿಟಿ ಟಾರ್ಗೆಟ್. ಅಂದ್ರೆ U A P A, N I A ಇರೋದೇ ಕಮ್ಯುನಲ್ ಟಾರ್ಗೆಟ್. ಅದೇ ನ್ಯಾಷನಲ್ ಇಂಟಿಗ್ರಿಟಿ, ಚಾವಿನಿಸಮ್, ಸಾವರಿನಿಟಿ ಇದೆಲ್ಲ ಎಫೆಕ್ಟ್ ಆಗುತ್ತೆ. ಒಂದು ದೇಶದಲ್ಲಿ ಬುದ್ಧಿಸ್ಟ್ ಇರ್ತಾರೆ, ಹಿಂದೂ ಇರ್ತಾರೆ, ಕ್ರಿಶ್ಚಿಯನ್ಸ್ ಇರ್ತಾರೆ, ಅದು ಅವರವರು ಹಕ್ಕು. ಅವನು ಒಂದು ಧರ್ಮ, ಒಂದು ಫೇತ್ ಇದೆ ಎಂದು ಕೊಲೆ ಮಾಡೋದು N I A, U A P A ಅಂದ್ರೆ ಪೊಲೀಸರು ತಪ್ಪು ಮಾಡಿದ್ದಾರೆ ಅಂತ ಹೇಳ್ತೀನಿ. ಎನ್ ಐ ಎದವರು ಈಗ ನನಗೆ ಡೌಟು, ಅದು ನ್ಯಾಷನಲ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಅಥವಾ ನ್ಯಾಷನಲ್ ಇನ್ಹ್ಯೂಮನ್ ಏಜೆನ್ಸಿ ಅಂದ್ರೆ ಡೌಟ್ ಬರ್ತಾ ಇದೆ. ಅವ್ರು ಯಾರು ಈ ತರ ಇನ್ಸ್ಟ್ರಕ್ಷನ್ ಕೊಡೋದು? ಇದರಲ್ಲಿ ಎನ್ ಐ ಎ ತಗೊಳ್ಳೋ ಅವಶ್ಯಕತೆ ಏನಿತ್ತು? ಸೊ ಅದನ್ನ ನಾನು ಒಪ್ಪೋದಿಲ್ಲ. As a lawyer, it's a unfit case for N I A investigation. ಅದಕ್ಕೆ ರೆಫರ್ ಮಾಡಿದ್ದು ಕೂಡ ಕಮ್ಯುನಲ್ ಆಂಗಲ್ ಅಲ್ಲಿ ಮಾಡಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಸರ್ಕಾರ, ಪೊಲೀಸರು ಹೆಂಗ್ ಮಾಡಕ್ಕಾಗತ್ತೆ? ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆ ಹಚ್ಚೋದು. ಕೆಲವರು ಮಜಾ ಮಾಡ್ತಾ ಇದ್ದಾರೆ. ಇದು ರಾಜಕೀಯ, ಹಣ, ಅಧಿಕಾರ, ಐಷಾರಾಮಿ ಜೀವನ. ಪೊಲೀಸರು ಸರಿಯಾಗಿದ್ರೆ ಇದೇನು ನಡೆಯೋದಿಲ್ಲ. ಒಂದು ಕೇಸಲ್ಲಿ ಒಬ್ಬ ಅರೆಸ್ಟ್ ಆಗಿ ಜೈಲಿಗೆ ಹೋಗಿ ಬಾಧೆ ಬಿದ್ರೆ ಬೇರೆಯವ್ರಿಗೆ ಬುದ್ಧಿ ಬರುತ್ತೆ. ಇಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಕೇಸ್ ಹಾಕ್ತಾರೆ, ಬೇಲಲ್ಲಿ ಬರ್ತಾರೆ, ಅಕ್ಯೂಟಲ್ ಆಗುತ್ತೆ, ರಾಜಿ ಆಗುತ್ತೆ. ಅಂದ್ರೆ ಕೊಲೆ ಮಾಡಿದ್ರೆ ಏನು ಮಾಡಕ್ಕಾಗಲ್ಲ. ಕೊಲೆ ಮಾಡಿದ್ರೆ ಹೀರೋ ಆಗ್ತೀವಿ, ದೊಡ್ಡ ರೌಡಿ ಆಗ್ತೀವಿ, ವಸೂಲಿ ಆಗುತ್ತದೆ ಅನ್ನೋ ಒಂದು ಫೀಲಿಂಗು, ಮೆಸೇಜ್ ಹೋಗ್ಬಿಟ್ಟಿದೆ. ನಾವು ಕೊಲೆ ಮಾಡಿದ್ರೆ ಕಾರಲ್ಲಿ ಓಡಾಡ್ಬೋದು, ಐಷಾರಾಮಿ ಜೀವನ ಮಾಡ್ಬೋದು ಅನ್ನೋ ಮೆಸೇಜ್ ಕೂಡ ಕೊಟ್ಬಿಟ್ಟಿದ್ದಾರೆ. ಈಗ ಲಾ ಕೀಪರ್ ಅಂದ್ರೆ ಪೊಲೀಸರು, ಇವರು ಲಾ ಬ್ರೇಕರು. ರಾಜಕೀಯ ಲಾ ಬ್ರೇಕರ್ ಕೈಯಲ್ಲ, ಲಾ ಮೇಕರ್ ಅಂದ್ರೆ ಎಂ ಎಲ್ ಎ, ಎಂ ಪಿಗಳು, ಪೊಲಿಟಿಕಲ್ ಪವರ್ ಅಲ್ಲಿ ಹೋಗ್ಬಿಟ್ಟಿದೆ. ಅಂದ್ರೆ ಈಗ ಲಾ ಮೇಕರು, ಲಾ ಕೀಪರು, ಲಾ ಬ್ರೇಕರು ಎಲ್ಲರೂ ಸೇರ್ಕೊಂಡು ಇಲ್ಲಿ ಒಂದು ಕಮ್ಯುನಲ್ ಗೂಂಡಾಗಿರಿ ಮಾಡ್ತಾ ಇದ್ದಾರೆ. ಪೊಲೀಸರು ಸರಿಯಾಗಿ ಇದ್ರೆ ಇದೆಲ್ಲ ಇಂಟೆಲಿಜೆನ್ಸಿ ಆಗ್ಬೇಕು. ಏನಾಗುತ್ತೆ, ಅವ್ರು ಭಾಷಣ ಮಾಡಿದ್ದಾರೆ, ಇಂಟೆಲಿಜೆನ್ಸಿ ಗೊತ್ತಿಲ್ವಾ ಅಟ್ಯಾಕ್ ಮಾಡ್ತಾರಂದು? ಯಾಕೆ ಪೆಟ್ರೋಲ್ ಹಾಕಿಲ್ಲ? ಯಾಕೆ ರೈಡಿಂಗ್ ಮಾಡಿಲ್ಲ? ಯಾಕೆ ಪ್ರಿವೆಂಟಿವ್ ಡಿಟೆನ್ಷನ್ ಆಗಿಲ್ಲ? ತನಿಖೆಯನ್ನ ಸೈಂಟಿಫಿಕ್ ಆಗಿ ಮಾಡಬೇಕು. ಆ ಚಾಕು ಏನು ಬಳಸಿದ್ದಾರೆ, ಕತ್ತಿ, ಅದನ್ನ ನಾನು ಹೇಳ್ತೀನಿ, ನೀವು ಡಿ ಎನ್ ಎಗೆ ಕಳಿಸಿ. ಡಿ ಎನ್ ಎ ನಲ್ಲಿ ಈಗ ಕತ್ತಿ ಇದ್ರೆ ಫಿಂಗರ್ ಪ್ರಿಂಟ್ ಇರುತ್ತೆ, D N A finger print ಇರುತ್ತೆ, C C T V footages, phone calls, C D R details plus witnesses. ಈಗ ಸೆವೆನ್ ಇಯರ್ಸ್ ಮೇಲೆ ಪನಿಷ್ಮೆಂಟ್ ಇರೋದ್ರಲ್ಲಿ ಮ್ಯಾಂಡೇಟ್ರಿ ಇದೆ. ನಾನು ಏನ್ ಹೇಳ್ತೀನಿ, there must be a scientific investigation. Scientific investigation ಮಾಡಿ ಈ ಈ ಟ್ರಯಲ್ ಕೂಡ ಇಲ್ಲಿ ಬೇಡಿ, ನೀವು ಬೆಂಗಳೂರಲ್ಲಿ ಇಲ್ಲ ಬೇರೆ ಡಿಸ್ಟ್ರಿಕ್ಟ್ ಅಲ್ಲಿ ಟ್ರಯಲ್ ನಡೆಯಲಿ. ಈ ದಕ್ಷಿಣ Kannada ಡಿಸ್ಟ್ರಿಕ್ಟ್ ಅಲ್ಲಿ ಇದು ಪೊಲೀಸರು ಬೇರೆಯವರೆಲ್ಲ ಫೇರ್ ಆಗಿ ನಡ್ಕೊಳ್ತಾರೆ ಅನ್ನೋ ನಂಬಿಕೆ ಏನೂ ಇಲ್ಲ. ಅದರಿಂದ ತನಿಖೆನೂ ಸ್ಪೆ ಒಂದು ಸಿಟ್ಟಿಗೆ ಕೊಡಿ. ರಹೀಂ ಕೊಲೆ ಪ್ರಕರಣ ಸಿಟ್ಟಿಗೆ ಕೊಡಿ ಅಥವಾ ಎನ್ ಐ ಎ ಕೊಡಿ, ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ಆಗಲಿ. ಏನ್ ಮೆಸೇಜ್ ಹೋಗ್ಬೇಕಂದ್ರೆ ಒಬ್ಬ ಅಮಾಯಕನನ್ನ ಕೊಂದ್ರೆ ಲೈಫ್ ಲಾಂಗ್ ಜೈಲಲ್ಲಿ ಇರ್ತೀವಿ ಅನ್ನೋ ಮೆಸೇಜ್ ಹೋಗ್ಬೇಕು. ಇದು ಸರ್ಕಾರದ ಕೈಯಲ್ಲಿದೆ. ಸರ್ಕಾರ ಕೈಯಲ್ಲಿದ್ದು proper court, so proper investigation, proper trial, scientific investigation, scientific trial, early trial. ಹತ್ತು ವರ್ಷ ತಳ್ಳಿಬಿಡ್ತಾರೆ, ಎರಡು ವರ್ಷ ಆದ್ಮೇಲೆ ಡಿಲೇ ಇನ್ ಟ್ರಯಲ್ ಅಂದು ಬರ್ತಾರೆ, ಏನೋ ಪೆಟಿಷನ್ ಹಾಕೊಂಡು ಬೇಲ್ಗಳಲ್ಲಿ ಬರ್ತಾರೆ. ಬೇಲ್ ಬಿಡಬೇಡಿ. ಅದಕ್ಕೆ ನೀವು U A P A Act invoke ಮಾಡಿದ್ರೆ ಬೇಲ್ ಸಿಗೋದಿಲ್ಲ. Invoke appropriate law, keep them in jail, convict them. ಅವ್ರಿಗೆ ಲೈಫ್ ಸಾಯೋ ತನಕ ಜೈಲಲ್ಲಿ ಇರಬೇಕು. ಇಂಥ ಆದೇಶಗಳು ಬಂದ್ರೆ ಬೇರೆಯವರಿಗೆ ಪಾಠ ಕಲಿಸ್ದಂಗೆ ಆಗುತ್ತೆ. ಇಲ್ಲಾಂದ್ರೆ ಆರು ತಿಂಗಳಲ್ಲಿ ಬರೋದು, ಅವ್ರಿಗೆ ಹಾರಗಳು ಹಾಕೋದು, ಮೆರವಣಿಗೆ ಮಾಡೋದು, ಹೀರೋ ವರ್ಷಿಪ್ ಕೊಡೋದಂದ್ರೆ ಮತ್ತೆ ಇನ್ನ ದಕ್ಷಿಣ Kannada ಕೆಟ್ಟೋಗುತ್ತೆ. ಅಂದ್ರೆ ಸ್ಪೆಷಲ್ ಫೋರ್ಸ್ ಬಂದಿದೆ. ಸ್ಪೆಷಲ್ ಫೋರ್ಸ್ ಸ್ಪೆಷಲ್ ಫೋರ್ಸ್ಗೆ ಸ್ಪೆಷಲ್ ಲಾ ಇಲ್ಲ. ಪೊಲೀಸರಿಗೆ ಅಧಿಕಾರ ಯಾರು ಕೊಡೋದು? ಕಾನೂನು ಕೊಡುತ್ತೆ. ಅವ್ರು ಹೊಸ ಕಾನೂನನ್ನು ಆಂಟಿ ಕಮ್ಯುನಲ್ ಕಾನೂನು ಮೂರು ವರ್ಷ ಅದಕ್ಕೆ ಅಪ್ ಟು ತ್ರೀ ಇಯರ್ಸ್ ಅಂದ್ರೆ it's a non cognizable offence. ಅದು ಹಾವಿದೆ, ಹಾವಿಗೆ ಹಲ್ಲಿಲ್ಲ, ವಿಷಾನೂ ಇಲ್ಲ. ಟಾಸ್ಕ್ ಫೋರ್ಸ್ ಇದೆ, ಕಾನೂನಿಲ್ಲ. ಹಲ್ಲಿರ್ಬೇಕಲ್ಲ, ಟಾಸ್ಕ್ ಫೋರ್ಸ್ಗೆ ಹಲ್ಲಿರ್ಬೇಕು. ಹಲ್ಲಿದ್ರೆ ಕಚ್ಚುತ್ತೆ. ಹಲ್ಲೆಲ್ಲ ಕಿತ್ಬಿಟ್ಟು ಟಾಸ್ಕ್ ಫೋರ್ಸ್ ಅಂದ್ರೆ ಏನಾಗುತ್ತೆ? ಹಲ್ಲಿಲ್ಲದೆ ಹಾವು ಅಂದು ಹೇಳ್ತೀನಿ ನಾನು. ಈಗ ಏನೋ ಹೊಸ ಕಮಿಷನರ್ ಬಂದಿದ್ದಾರೆ, ಹೊಸ ಅದೇ communal anti communal task force, anti communal act, special act ಅಂದ್ರೆ ನೀವು ಗೂಂಡ ಇದು ಇದೆ ಕರ್ನಾಟಕದಲ್ಲಿ, Karnataka Control of Organised Crime Act ಇದೆ. ಅದರಲ್ಲಿ ನೀನು ಅಮೆಂಡ್ಮೆಂಟ್ ಮಾಡಿ ಅಮೆಂಡ್ಮೆಂಟ್ ಮಾಡಿ ಹೇಟ್ ಸ್ಪೀಚ್ ಧರ್ಮದ ಆಧಾರದ ಮೇಲೆ ಆದರೆ ಅದು ಕೋಕಾ ಆಕ್ಟ್ ಅಂತ ಮಾಡಿ, ಹಾಗಾದ್ರೆ ಬೇಲ್ ಸಿಗೋದಿಲ್ಲ. ಇಲ್ಲ U A P A act ಅಲ್ಲಿ ಹಾಕ್ಬಿಡಿ, ಅನ್ಲಾಫುಲ್ ಆಕ್ಟಿವಿಟೀಸು, ಅನ್ಲಾಫುಲ್ ಆರ್ಗನೈಸೇಷನ್ ಅಂದು ಕಾನೂನಲ್ಲಿ ಪ್ರಾವಿಷನ್ ಇದೆ. ಈ ಯಾವುದೇ ಈ ಫೋರ್ಸ್, ಸ್ಪೆಷಲ್ ಫೋರ್ಸ್ಗೆ ನೀವು ಅವ್ರಿಗೆ ಹಲ್ಲು ಕೊಡ್ಬೇಕು, ಇಲ್ಲಾಂದ್ರೆ ಕಚ್ಚೋದೇ ಇಲ್ಲ. ಹಾವು ಕಚ್ಚುತ್ತೆ ಅಂದ್ರೆ ಭಯ ಇರುತ್ತೆ. ಆಗ ಹಾವಿಗೆ ಹಲ್ಲು ಕಿತ್ತು ಬಿಟ್ಟಿದ್ದಾರೆ, ವಿಷ ಇಲ್ಲ ಅಂದ್ರೆ ಯಾರು ಕೇರ್ ಮಾಡ್ತಾರೆ? ಸೊ ಹಲ್ಲು ಇಲ್ಲದೆ ಹಾವು ಅಂತ.